ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾ ಅಂತೂ ಸಖತ್ತಾಗಿದ್ದೀನಿ. ಖರೆ ಶುಭೋದಯ ನಾ ಅಂತೂ ಅನ್ನಲ್ಲಪ್ಪ. ಈಗ ಸಾಯಂಕಾಲ ಸಂಜೆ ಟೈಮ ಏಳುವರೆ ಆಗೈತಿ. ಅದಕ್ಕೆ ಮತ್ತು
ಒಂಬತ್ತು ಆಯ್ತು.
ಅಡುಗೆ ಅದು ಮಾಡೋಣ ಅಂತ ಹೇಳಿ ಎಲ್ಲ ಗಿರೀಶ್ ಮಾಮ ಅಂತವರು ಇಲೆಕ್ಷನ್ ಡ್ಯೂಟಿಗೆ ಬಂದಿದ್ದಾರಲ್ಲ, ಅವ್ರು ಬರ್ತಾಯಿದ್ದಾರೆ. ಈಗ ಬೆಳಿಗ್ಗೆಯಿಂದ ಇಲೆಕ್ಷನ್ ಡ್ಯೂಟಿ ಆಯಿತು, ಅದಾಯಿತು, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ ನಿಮ್ಗೆ ಗೊತ್ತದ, ಮಾಮಾರ ಅಂತಂದ್ರೆ, ಗಿರೀಶ್ ಮಾಮ ಅಂತಂದ್ರೆ, ನಿನ್ನೆ ಎಲ್ಲ ವಿಡಿಯೋ ಎರಡು ದಿನ ಆಯ್ತು ವಿಡಿಯೋ ಬಿಡ್ತಾ ಇದೀವಿ ಅವ್ರದ್ದು. ಮಾಮಾರ ಇಲೆಕ್ಷನ್ ಡ್ಯೂಟಿ ಮುಗಿಸ್ಕೊಂಡ ಈಗ ರಾತ್ರಿ ಅವ್ರು ಹೊರಡ್ತಾ ಇದ್ದಾರೆ. ಅವಾಗ ಇವ್ರು ಏನಂದರು, ಮತ್ತು ನೋಡು ಇವರು ಗಿರೀಶ್ ಅವ್ರಿಗೆ ಊಟ ಮಾಡಿಸಿ ಕಳ್ಸೋಣ, ಮತ್ತು ಮಟನ್ ತೊಗೊಂಬರ್ತೇನೆ ಅಂತ ಹೇಳಿ. ಮತ್ತು ನಾನಂದೆ ಆಯ್ತು ಖುಷಿ ಪಾಪ, ನಿನ್ನೆ ಅಂತೂ ಹೊರಗಿನ ಬಿರಿಯಾನಿ ತೊಗೊಂಬಂದು ತಿನ್ಸಿದೀವಿ, ಇವತ್ತು ನನ್ನ ಕೈ ಕೈಯಾರೆ ಅವರಿಗೆ ಮಟನ್ ಮಾಡಿ ತಿನ್ಸೋಣ ಅಂತ ನಾ ಏನು ಮಾಡಿದೆ, ಈಗ ಅಡುಗೆ ಮಾಡೋಕೆ ನಾನು ರೆಡಿಯಾಗಿ ನಿಂತಿದ್ದೀನಿ ನೋಡಿ. ಈಗ ಎಲ್ಲ ಅಡುಗೆ ಅದು ಮಾಡ್ತೀನಿ, ಸ್ವಲ್ಪ ಮಟನ್ ಮಾಡಿ ಅವರಿಗೆಲ್ಲ ಮಾಮರಿಗೆ, ಆಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಎಲ್ಲ ಮಾಡ್ಕೊಂಡೆ. ಆಮೇಲೆ ಮತ್ತೆ ಊಟಕ್ಕೆ ಬಂದು ಮತ್ತೆ ಅವ್ರು ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಂದು ನಮ್ಮ ಮನೆಯೊಳಗೆ ಊಟ ಮಾಡ್ಕೊಂಡು ಆಮೇಲೆ ಮತ್ತೆ ಹೋಗ್ತಾರೆ ಅವರು. ಮತ್ತು ಅವರು ಬಂದು ಬಂದಾಗ ಮತ್ತೆ ನಿಮ್ಗೆ ಭೇಟಿ ಮಾಡಿಸ್ತೀನಿ ಅವರಿಗೆ. ಅಷ್ಟೋ ತನಕ ಅಡುಗೆ ಮಾಡ್ತೀನಿ ನಾನು. ರೊಟ್ಟಿ ಮಾಡ್ತಾಯಿದ್ದೀನಿ, ಈಗ ರೊಟ್ಟಿ ಮಾಡಿದ್ದೀನಿ. ಆಮೇಲೆ ಈಗ ಮಟನ್ ಕುದಿಯಾಕಂತ ಇಟ್ಟೆ. ಮತ್ತು ನೋಡಿ ಏನೇ ಆಗೈತೆ ಕೆಲಸ, ಇಲ್ಲಿ ನೋಡಿ, ಇದು ಇದು ಕಟ್ಟಾಗೈತೆ. ಹವಾ ಹೋಗಿ ಹೋಗಿ ಸರಿಯಾಗಿ ಮಟನ್ ಬಾಯ್ಲ್ ಆಗಿರಲಿಲ್ಲ. ಅದಕ್ಕೆ ಮತ್ತೆ ಬೇರೆ ಕುಕ್ಕರ್ ಒಳಗೆ ಹಾಕಿ ಮತ್ತೆ ಬಾಯ್ಲ್ ಮಾಡಿದೆ ನೋಡಿ. ಇದು ಸಿಟಿ ಕೊಡ್ತಾ ಇಲ್ಲ ಇದು. ಆಯ್ತು, ಈಗ ಅವರು ಬರತ್ತಾರಂತ ಮಾಮಾರ ಫೋನ್ ಮಾಡಿದರು, ಇವ್ರು ಕರ್ಯಾಕೆ ಹೊಂಟಾರ ಈಗ. ಮತ್ತು ಆಮೇಲೆ ಅವ್ರು ಬರ್ತಾರಲ್ಲ, ಭೇಟಿ ಆಗೋಣ. ನಮ್ಮ ಮನೆಯವ್ರು ಕರ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ. ಆಮೇಲೆ ಅಪ್ಪು ಹೋಗಿ ಮಟನ್ ತೊಗೊಂಡು ಬಂದ. ಆಮೇಲೆ ಅಡುಗೆನೂ ಪಟ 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 ಅಡುಗೆ ಮಾಡ್ಕೊಂಡೆ. ಏನು ಅಡುಗೆ ಮಾಡ್ಲಿಕ್ಕೆ ಎಷ್ಟು ಹೊತ್ತಾಗ್ತದಪ್ಪ, ಪಟ್ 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 ಮಾಡ್ಕೊಂಡ್ಬಿಟ್ಟೆ. ರೊಟ್ಟಿ, ಅನ್ನ, ಸಾರು, ಸುಕ್ಕ ಎಲ್ಲ ಆಯ್ತು. ಈಗ ಈಗ ಮಾಮಾರ ದಾರಿ ಕಾಯ್ತಾ ಇದ್ದೀವಿ.
ಅಪ್ಪ ಫೋನ್ ಇಲ್ಲೇ ಬಿಟ್ಟು ಹೋದ.
ಹಾಂ, ಆಮೇಲೆ ಈಗ ಮಾಮಾರು ಬಂದಮೇಲೆ ಮತ್ತೆ ನಿಮ್ಗೆ ಭೇಟಿ ಆಗ್ತೀನಿ. ಭಾಳ ಒಳ್ಳೆಯವ್ರು ಅದಾರ ಗಿರೀಶ್ ಮಾಮಾರಂದ್ರೆ. ಅವ್ರು ಭಾಳ ಸ್ಪೆಷಲ್. ಅವ್ರು ಅವ್ರು ಮಾತಾಡೋದಿರಲಿ, ಅವ್ರು ಎಷ್ಟು ನಾಜೂಕಾಗಿ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಭಾಳ ಒಳ್ಳೆಯ ಮನಸ್ಸದ ಮಾಮಾರ್ದ. ಮತ್ತು ನನ್ನ ಕೈಯಿಂದ ಅವರಿಗೆ ಅಡುಗೆ ಮಾಡು ತಿನ್ನುವಂಥ ಅವಕಾಶ ನನಗೆ ಸಿಕ್ಕೈತಲ್ಲ, ನಾನು ಎಷ್ಟು ಭಾಗ್ಯವಂತೆ ಅಂತ ನಾನು ಅನ್ಕೋತೀನಿ. ಮತ್ತು ಮಾಮಾರಿಗೆ ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಅವರು ಊಟ ಮಾಡಿ ಆಮೇಲೆ ಮತ್ತು ಅವ್ರ ಅವ್ರ ಊರಿಗೆ ಸಿಂಧಿ ಕುರ್ಬೆಟ್ಗೆ ಹೊರಡ್ತಾ ಇದ್ದಾರೆ. ಬಂದರು ನೋಡಿ ಮಾಮಾರಿ. ಆ ಕಡೆ ಹೋಗಿದ್ದೀರಿ ನೀವು, ಮತ್ತೆ ನೀವು ಇಲ್ಲೇ ಇದ್ದೀರಿ ಅಂತ ಇವ್ರು ಹೋಗಿದ್ದಾರೆ.
ಏ ಇಲ್ಲ, ಅಲ್ಲಿದ್ದು ಮುಗಿಸ್ಕೊಂಡು ಇಲ್ಲಿ ಇದಕ್ಕೆ ಹೋದೆ.
ಹ್ಞೂ ಹ್ಞೂ ಬರ್ರಿ ಬರ್ರಿ, ಚಲೋ ಆಯ್ತು ರೀ ಬಂದ್ರಿ.
ಈ ನಮಗೆ
ಮತ್ತೆ ಭೇಟಿ ಆಗಕ್ಕೆ ಮತ್ತೆ ಅವಕಾಶ ಸಿಕ್ತ್ರಿ ಬಾಬರಿ.
ಹೋಗು ಹೋಗೋ ಅವಕಾಶ ಸಿಕ್ಕಿಲ್ಲ ಇನ್ನ.
ಹೌದ್ರಿ, ಚಲೋ ಆಯ್ತು, ಚಲೋ ಆಯ್ತಲ್ರಿ. ಮತ್ತೆ
ಇಲ್ಲ, ಏನು ಮಾಡತ್ತಿ?
ಮತ್ತೇನು ತೊಗೊಂಬಂದ್ರಿ ಇದೆಲ್ಲ? ಆಯ್ತಾಯ್ತು ಬರ್ರಿ. ಪಾಪ ಮಧ್ಯಾಹ್ನ ಏನು ಸರಿಯಾಗಿ ಊಟ ಮಾಡಿದ್ರು ಏನೇ?
ಏ ಊಟ ಆಯ್ತು, ಊಟ ಮಾಡಿದ್ರು, ಚಲೋ ಚಪಾತಿ ಒಂದೆರಡು
ಹಾಂ ಹಾಂ ಶಮ ನೀರು ಕೊಡು. ಹಾಂ, ಮತ್ತು ನಾ ಅದೇ ಅಂತ ಇದ್ದೆ, ಪಾಪ ಏನು ತಿಂದರು ಏನೋ ಮಾಮಾರ.
ಕಾಯಿಪಲ್ಯ. ಏನು ಅದು ಮಾಡಿದ್ನಿ.
ಹಾಂ ಹಾಂ ಆಯ್ತು ಆಯ್ತು ರೀ. ಮತ್ತು ಇವತ್ತು ಡ್ಯೂಟಿ ಮುಗೀತು.
ಮುಗೀತು ಇನ್ನು.
ಮತ್ತು ಇವತ್ತು ಹಾಲ್ಟ್ ಮಾಡ್ಬೇಕು ರೀ ಇಲ್ಲೇ?
ಬೇಡ ಅದು.
ಹಾಂ,
ನಾಳೆ ರಿಸಲ್ಟ್ ಅದ ಟೆಂತ್ ಹುಡುಗರದು.
ಹೌದು ರೀ. ಎಷ್ಟೊಂದು ಜವಾಬ್ದಾರಿಗಳು, ಎಷ್ಟೊಂದು ಸುಸ್ತಾಗಿರಿ ಮಾಮಾರಿ, ಟಯರ್ಡ್ ಭಾಳ ಆಯ್ತಲ್ಲ ಕೂತ್ಕೊಂಡು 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 ಅಲ್ಲಿ.
ಸ್ಕೂಲ್ ಸ್ಕೂಲಿಗೆ ಹೋಗ್ಬೇಕು. ಏನು ಈ ಡ್ಯೂಟಿಗಳು ಅಂದ್ರೆ ಹಂಗೆ ಐತೆ ಮಾಡಿ.
ಅದೇ ಅದೇ ರೀ ಮಾಮಾರಿ. ಆಯ್ತು ಆಯ್ತು, ಬರೀ ಊಟ ಮಾಡೋಣ, ರೆಡಿ ಅದ ಅಡ್ಗೆ.
ಊಟ ರೆಡಿ.
ಅಮ್ಮವಿ ಏನವ್ವ ಇದೆಲ್ಲ ಎಷ್ಟೊಂದು
ಶರಣ.
ಶರಣ್ ಮ್ಯಾಲದನ್ರಿ ಮಾಮಾರಿ. ನೋಡಿ ಎಲ್ಲ ಬಿಸ್ಕಿಟು, ಆಮೇಲೆ ಇದೆಲ್ಲ ಎಷ್ಟೊಂದು ತೊಗೊಂಬಂದಾರ ನೋಡುವ, ಏನು ಮಾಡೋದು ಪಾಪ. ಅವಸರ ಅವಸರ ಮಾಡ್ಕೊಂಡು ಮೊದಲ ಮನೆಗೆ ಹೋಗೋರದಾರ ಈಗ. ನೋಡಿ ಎಲ್ಲ ಪ್ಲೇಟ್ ಇಬ್ರಿಗೂ ರೆಡಿ ಅದ, ಪಟ್ ಪಟ್ ಊಟ ಕೊಡ್ಬೇಕು ಈಗ, ಟೈಮ್ ಆಗೈತಿ ರೀ. ಪ್ಲೇಟ್ ರೆಡಿ ಇದಾವೆ, ತೊಗೊಳ್ರಿ ಊಟ. ಏನೂ ಅನ್ನಕ್ಕೆ ಹೋಗ್ಬೇಡ್ರಿ ನೀವು.
ಅದೇ ಸತ್ಕಾರ ಆಯಿತು.
ಹಾಂ, ನೀವು ಮ್ಯಾಲಿನ ಮೇಲೆ ಬರ್ಬೇಕು ರೀ ಮಾಮಾರಿ.
ಇಲ್ಲ, ನಾನು ನಿಜವಾಗಿ ಈ ಕಡೆ ಭಾಳ ದಿವಸ ಇದನ್ನ ಗ್ಯಾಪ್ ಇತ್ತಲ್ಲ, ನನಗೂ ಬೇಜಾರೈತೆ.
ಬಂದು ಬಂದಿರಲಿಲ್ಲ. ಹಾಂ, ಅದೇ ಅದೇ ರೀ.
ಈಗ ಎರಡು ದಿವಸ ನನಗೂ ಒಂದು ರೀತಿ ರಿಲ್ಯಾಕ್ಷನ್ ಆದಂಗೆ ಆಯ್ತು.
ಹಾಂ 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 ಆಯ್ತು ರೀ ಮಾಮಾರಿ, ಬಂದು ಹಿಂಗೆ ಮ್ಯಾಲಿನ ಮೇಲೆ ಬರ್ತಾಯಿರಿ ಮಾಮಾರಿ, ಅಷ್ಟೇ ನಮಗೂ ಖುಷಿ ಆಗ್ತದೆ.
ಏನು ಇನ್ನು ನಮಗೆ ಎಲ್ಲ ರಿಟೈರ್ಮೆಂಟ್ ಆದ ನಂತರ ನೋಡಮ್ಮ, ಎಕ್ದಮ್ ಫ್ರೀ ಶುರು ಆದ.
ಆಯ್ತು ರೀ ಮಾಮಾರಿ, ಹಂಗೆ ಮಾಡೋಣ್ರಿ ಈಗ. ಅಪ್ಪು ಅಂಕಲ್ ಹೊಂಟಾರ ಈಗ.
ಊಟ ಆಯ್ತಪ್ಪ.
ಊಟ ಆಯಿತು, ನಿಮ್ಮ ಅತಿಥಿ ಸತ್ಕಾರ ಆಯಿತು ಎರಡು ದಿವಸ.
ಹಾಂ, ಹಂಗೇನು
ಅತಿಥಿ ಸತ್ಕಾರ ಆತನ ಆತರ ನೋಡಿ, ಏನು ಅತಿಥಿದು ಮಾಡಿದ್
ಯಾವ ಊರಾಗೆಲ್ಲ ಬಂದಮೇಲೆ.
ಎಲ್ಲ ಅಲ್ಲೇ ಇರ್ತೀವಿ
ಎಲ್ಲಿಪ್ಪ ಬರ್ತೀರಿ, ಒಂದು ಸ್ವಲ್ಪ ಮುಖ ತೋರಿಸ್ತೀರಿ, ಮತ್ತೆ ಆ ಕಡೆ ಮನೆಗೆ ಹೋಗ್ತೀರಿ.
ಮಾಮಾರಿ. ಅಷ್ಟು ಅಭ್ಯಾಸ ಇರ್ತೈತ್ರಿ ಇವತ್ತು ಕೆಲಸ.
ಪಪ್ಪನ ಬರ್ತಾನ ಹಂಗ, ಒಳ್ಳೆ ಪಪ್ಪನ ಬರೋರು ನಮ್ಮ ಕಡೆ.
ಹಾಂ, ಇಲ್ಲಿ ಬರ್ತಿದ್ರಿ ಮಾಮಾರಿ, ಅವ್ರದ್ದು ಮತ್ತು ಹೆಲ್ತ್ ಅದ, ಅದು ಈಗ ಮೊದ್ಲಿನ ಥರನೂ ಇಲ್ಲ. ಸುಮ್ಮನೆ ಮತ್ತು ಆಮೇಲೆ ರಿಟೈರ್ಮೆಂಟ್ ಆದಮೇಲೆ ನಾವು ಬಂದು ಆಮೇಲೆ ಬರ್ತೀವಲ್ಲ ಅವಾಗ.
ಇಲ್ಲ ಇಲ್ಲ, ಇರ್ಲಿಮ್ಮ,
ಅಪ್ಪು ಇದು ತಗೋರಿ, ನಮಸ್ತೆ ಮಾಡಿ ಬರ್ತೀವಿ ಮಾಮಾರಿ.
ಇರ್ಲಿ ಬಿಡ್ರಿ.
ನಂದು ನೀನು ಮಾಡು.
ಹಾಂ ಆಯ್ತು,
ಇಲ್ಲ ಇಲ್ಲ, ಏನ್ ಕೆಲಸ ಮನೆ.
ಆಶೀರ್ವಾದ ಬೇಕ್ರಿ ಮಾಮಾರಿ ನಮಗೆ. ಮತ್ತು ನೀವು ಆರಾಮಾಗಿರ್ಬೇಕು, ಆರೋಗ್ಯದ ಕಡೆ ಕಾಳಜಿ ತಗೋಬೇಕು. ಆಮೇಲೆ ಯಾವುದು ವಿಚಾರ ಮಾಡೋದಿಲ್ರಿ ಮಾಮಾರಿ.
ಏನಿಲ್ಲ, ಈ ವಿಚಾರ ಮಾಡೋದು ಬಿಟ್ಟಿಲ್ಲ ನಾನು.
ಅದೇ ರೀ ಮಾಮಾರಿ, ಯಾವುದು ವಿಚಾರ ಮಾಡಬೇಡ್ರಿ ಆರ.
ವಿಚಾರ ಮಾಡೋದು ಮೊದ್ ಮೊದ್ಲು ಮೊದ್ಲಿಂದ ದುಡಿಯೋಕೆ ಹೋಗುದು ಅಥವಾ.
ಓಕೆ ಮಾಮಾರಿ, ಬಾಯ್ ರೀ, ಆರಾಮಾಗಿರಿ. ಹಾಂ, ಹೆಲ್ತ್ ಕಡೆ ಕಾಳಜಿ ತಗೋರಿ, ಮತ್ತು ಆ ಖುಷಿಯಿಂದ ಇರ್ರಿ.
ಆಯ್ತಾಯ್ತು. ಹಾಂ ಹಾಂ.
ಓಕೆ ರೀ. ಅರೇ ಸಾವ್ಕಾಶ ಗಾಡಿ ಹೊಡೀರಿ ನೀವು. ತಂಪು ಗಾಳಿ ಬಿಟ್ಟೈತಲ್ಲ ಶಾಂಭವಿ, ಚಳಿ ಅನ್ಸತೈತಿ. ಕ್ಲೈಮೇಟ್ ಅಪ್ಪು ತಂಪು ಬೇರೆ ಟೈಪ್ ಆಗೈತಲ್ಲ. ಹಾಂ, ಹೋದರು ಊಟ ಮಾಡ್ಕೊಂಡೆ.
ಬೆಳಗಾವ್ ಅಂದ್ರೆ ಹೆಂಗೈತೆ.
ಮತ್ತು ಇರಿ ಅಂತಂದರೆ ಕೇಳಲಿಲ್ಲ. ಇಲ್ಲ ಮತ್ತು ಡ್ಯೂಟಿ ಹೋಗ್ಬೇಕು ಮಾಮ, ನಾಳೆ ರಿಸಲ್ಟ್ ಅದು ಅದ, ಅವರು ಹುಡುಗರ ಸ್ಕೂಲ್ ಕಲಿಸ್ತಾರಲ್ಲ, ರಿಸಲ್ಟ್ ಅದು ಅದ, ಮತ್ತು ಅಲ್ಲೆಲ್ಲ ನೋಡಕ್ಕೆ ಹೋಗ್ಬೇಕಾಗ್ತದಮ್ಮ, ಮತ್ತು ಹೋಗ್ತೀನಿ ಅಂತ ಹೇಳಿ ಕಳ್ಸಾಕ ನಮಗೆ ಮನಸ್ಸಾಗಿ ಮನಸ್ಸಾಗ್ತಿರ್ಲಿಲ್ಲ, ಹಂಗೆ ಕಳಿಸ್ಕೊಟ್ವಿ. ಮತ್ತು ನೋಡಿದ್ರಲ್ಲ ಹೆಂಗೆ ಅದಾರ ನಮ್ಮ ಮಾಮಾರ, ಹೆಂಗೆ ಮಾಡ್ತಾರೆ, ಹೆಂಗೆ ಮಾತಾಡ್ತಾರೆ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಕ್ಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ಭಾಳ ಧನ್ಯವಾದ ನಿಮ್ಗೆ. ಮತ್ತು ನಿಮ್ಗೆ ಹೊಸ ಲಾಗ್ಗಳು ತೊಗೊಂಡು ಮತ್ತು ನಿಮ್ಗೆ ಸಿಗ್ತೀನಿ ನಾನು. ಅಷ್ಟೋ ತನಕ ಈ ವಿಡಿಯೋ ನೋಡ್ತಾ ಇರಿ. ಆಮೇಲೆ ಖುಷಿಯಿಂದಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ, ಪ್ರೀತಿಯಿಂದಿರಿ. ನಿಮ್ಮ ಜೊತೆ ಇರ್ತಾರಲ್ಲ ಅವ್ರಿಗೂ ಖುಷಿಯಿಂದ ಇಡ್ರಿ. ಮತ್ತು ಆರೋಗ್ಯ ಕಡೆ ಕಾಳಜಿ ತೊಗೊಳ್ರಿ, ಭಾಳ ಬಿಸಿಲು.